ಈಗ ಅದು ಇದು ಎಲ್ಲ ಜಾಗದಲ್ಲಿ ಹಾಕ್ತಾರೆ. ಇದನ್ನೆಲ್ಲ ಅವರಿಗೆ ಎಲ್ಲರ ಗುಂಡಿಯಲ್ಲಿ ಬೆಂಕಿ ಹಾಕಿ ಹೊತ್ತಿಸ್ಲಿಕ್ಕೆ ಆಗುದಿಲ್ಲ. ಎಂತ ಇದು, ಛೇ, ಎಂತ ಜನಗಳಪ್ಪ ಇದು. ಪ್ಲಾಸ್ಟಿಕ್ ಎಲ್ಲ ಉಂಟು ಇಲ್ಲಿ ಈ ಜಾಗದಲ್ಲಿ. ಅಪ್ಪ ಏನು ಬಿಸಿಲಪ್ಪ. ಓ, ಮಧ್ಯಾಹ್ನ ಒಂದು ಮೂರು ಗಂಟೆ ಆಗುವವರೆಗೆ ನಿಲ್ಲಿಕ್ಕೆ ಆಗುದಿಲ್ಲಪ್ಪ. ಈಗ ಸ್ವಲ್ಪ ಕಡಿಮೆ ಆಯ್ತು. ಓ ದೇವರೇ, ಈ ಬಾಳೆ ಗಿಡ ಎಲ್ಲ ಯಾಕೆ ಒಂದೊಂದು ರಾಶಿ ಅಲ್ಲಿ ಇಲ್ಲಿ ನಟ್ಟಿದ್ದಾರೆ ಕರ್ಮಕ್ಕೆ, ಅದಕ್ಕೆ ಎತ್ತಬೇಕಂತೆ. ಚಾದು ಟೈಮ್ ಆಗಿದೆ, ಒಂದು ಗ್ಲಾಸ್ ಚಹಾ ತಂದು ಕೊಡ್ಲಿಕ್ಕೆ ಅವ್ರಿಗೆ ಗೊತ್ತಾಗುದಿಲ್ಲವ. ಏನು ಸೆಕೆ.
ಇವತ್ತು ತುಂಬ ಲೇಟ್ ಆಯಿತು. ಚಹಾ ತರಲಿಕ್ಕೆ ಹೇಳಿದ್ದಾನೆ, ಅದಕ್ಕೆ ನಾನು ಎಳ್ಳು ಜ್ಯೂಸ್ ಮಾಡಿ ಬಂದಿದ್ದೇನೆ. ಎತ್ತ ಇರಲಿ ಈಗ, ಈಗ ಬೈತಾನ ಅಂತ ಕೆಲಸ ಮಾಡ್ತಾನೆ ಈಗ ಕೂತಿದ್ದಾನೆ. ಗೊತ್ತಾಗಿದೆ ಅವನಿಗೆ, ಈಗ ಸಿಟ್ಟು ಬಂದಿದೆ ನನ್ನ ಮೇಲೆ ಈಗ. ಅವನ ಬುದ್ಧಿ. ರಾಮ, ಸ್ವಲ್ಪ ಹೊತ್ತಾಯಿತು, ನನಗೆ ಸ್ವಲ್ಪ ಕೆಲಸ ಇತ್ತು, ಹಾಗೆ ನಾನು ಸ್ವಲ್ಪ ಒಳಗಿದ್ದೆ, ನನಗೆ ನೆನಪೇ ಆಗಲಿಲ್ಲ.
ಓ
ಟೈಮ್ ನೋಡುವಾಗ ಹೊತ್ತಾಗಿದೆ. ನಿನಗೆ ಬಾಯಾರಿಕೆ ಆಗಿದೆಲ್ಲ, ಹಸಿವೆ ಆಗಿದೆಲ್ಲ,
ಹೌದೌದು, ನಾನು ಆಗದಿಂದ ಕಾಯ್ತಾ ಇದ್ದೆ. ನೀವು ಶ ಹಂಗೆ ಬ ಅಲ್ಲಲ್ಲ ಪರವಾಗಿಲ್ಲ, ನೀವೇನಾದ್ರೂ ಕೆಲಸದಲ್ಲಿ ಇದ್ರ ಅಂತ ಹೇಳಿ ನಾನು ಮತ್ತೆ ಸುಮ್ಮನೆ.
ಬೇಜಾರು ಮಾಡಬೇಡ ತಂದೆ. ನಾನು ತುಂಬ ಕೆಲಸ ಇತ್ತು.
ಹೌದಾ,
ಆ ಮಕ್ಕಳಿಗೆ ಹೇಳಿದರೆ ಒಂದು ಕೆಲಸ ಮಾಡೋದಿಲ್ಲ, ಹಾಗೆ ಎಳ್ಳು ಜ್ಯೂಸ್ ಮಾಡಿದ್ದೇನೆ.
ಕೊಡಿ, ಏನು ತಂದಿರಿ? ಹಾಂ ಪರವಾಗಿಲ್ಲ.
ಪರವಾಗಿಲ್ಲವಾ?
ಕೋಲ್ಡ್ ಉಂಟಾ?
ಸ್ವಲ್ಪ ಕೋಲ್ಡ್ ಉಂಟು.
ಹಾಂ, ಕೋಲ್ಡ್ ಬೇಕು ನನಗೆ, ನನಗೆ ಸೆಕೆ ತಡ್ಕೊಳ್ಳಿಕ್ಕೆ ಆಗುದಿಲ್ಲ.
ಈಗ ಮಾತಾಡ್ಕೊ. ಇವತ್ತು ಎಳ್ಳು ಮಾಡಿದ್ದು ಚಹಾ ಯಾವಾಗಲೂ ಚಹಾ ಚಹಾ ಅಲ್ಲ.
ಹ್ಞೂ
ಹೇಗೆ ಉಂಟು?
ಹಾಂ, ಭಾರಿ ಒಳ್ಳೆಯದು. ಇನ್ನು ಸ್ವಲ್ಪ.
ಒಳ್ಳೆದು ಉಂಟು, ಒಳ್ಳೇದುಂಟಲ್ಲ?
ಹ್ಞೂ, ನನಗೆ ಭಾರಿ ಇಷ್ಟ.
ಮತ್ತು ತಂಪಲ್ಲ ಎಳ್ಳು ತಂಪಲ್ಲ?
ಹೌದು. ಹ್ಞೂ, ಬೆಲ್ಲ ಹಾಕಿ ಕಡ್ದದಲ್ಲ. ಇದು ಹೇಗೆ ಮಾಡುದು? ಎಳ್ಳು ಫಸ್ಟ್ ನೀರಿಗೆ ಹಾಕಿಡ್ಬೇಕಾ?
ಹೌದು, ಮತ್ತೆ ಗ್ರೈಂಡ್ ಮಾಡೋದು, ಸ್ವಲ್ಪ ಬೆಲ್ಲ ಹಾಕಬೇಕು.
ಹಾಂ, ಬೆಲ್ಲ ಹಾಕ್ಬೇಕಲ್ಲ.
ಹೌದು, ಒಳ್ಳೆ ಆಗ್ತದೆ.
ಹೌದು, ಹಾಲು ಹಾಕ್ಲಿಕ್ಕಿಲ್ಲ?
ಹಾಲು ಬೇಡ, ಇದರಲ್ಲಿ ನೀರು.
ಹಾಂ,
ನೀವು ಮಾಡುದಿಲ್ಲ ಮನೆಯಲ್ಲಿ?
ಇಲ್ಲ, ಇನ್ನು ಮಾಡಬೇಕು. ಬಾರಿ ಸೆಕೆಗೆಲ್ಲ ಒಳ್ಳೇದಲ್ಲ.
ಮತ್ತೆ ಚಹಾ ಚಹಾ ಯಾವಾಗಲೂ ಚಹಾ ಎಂಥದ್ದು ಒಳ್ಳೇದಾಗುದಿಲ್ಲ.
ಹ್ಞೂ,
ಚಹಾ ಚಹಾ ಜಾಸ್ತಿ ಕುಡಿಬಾರ್ದು.
ಚಹಾ ಹೀಟ್ ಆಗ್ತದೆ ಬಾಡಿಗೆ.
ಹ್ಞೂ, ಇದು ಅದೇ ಪರವಾಗಿಲ್ಲ. ಏನು ಗೊತ್ತುಂಟಾ, ಗೊಬ್ಬರ ಹೇಳಿದ್ದೇನೆ ಎರಡು ಲೋಡು, ಅದು ಬರ್ತದೆ
ಯಾವಾಗ?
ನಾಳೆ.
ಈಗ ನಾಳೆ ನನಗೆ ಬರ್ಲಿಕ್ಕೆ ಆಗುದಿಲ್ವಾ ಅಂತ.
ಯಾಕೆ?
ಓ, ನಾಳೆ ಈಗ ಹೇಳಿ ಆಯ್ತಾ ನೀವು?
ಹಾ, ಇವತ್ತು ಅವರಿಗೆ ಪುರ್ಸೊತ್ತಿಲ್ಲಂತೆ, ನಾಳೆ ಆಗ್ತೇನೆ ಅಂತ ಹೇಳಿದ್ದಾರೆ. ಎರಡು ಲೋಡ್ ಸಾಕಾಗುದಿಲ್ವಾ?
ಎಷ್ಟು ಗಿಡ ಉಂಟು? ಮುನ್ನೂರ ಐವತ್ತಲ್ಲ, ಒಂದು ನೂರು ಬಟ್ಟಿ ಬೇಕಾಗ್ತದೆ.
ಒಂದು ಲೋಡಲ್ಲಿ ಎಷ್ಟು ಬರ್ತದೆ ಹಾಗಾದರೆ?
ಒಂದು ಲೋಡಲ್ಲಿ ಒಂದು ಅರವತ್ತು ಬಟ್ಟಿ ಪಿಕಪಲ್ಲಿಯಾ?
ಹೌದಾ? ಹಾಂ, ಅದೇ ಎರಡು ಎರಡು ಲೋಡು.
ಹ್ಞೂ. ಎಲ್ಲಿಂದ ತರಿಸುದು? ಉಮನಾಥನ ಮನೆಯಿಂದ?
ಒಳ್ಳೆ ಗೊಬ್ಬರ ಗೊತ್ತುಂಟಲ್ಲ ನಿಮಗೆ?
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ.
ನೀವೇ ಯಾವತ್ತು ಹೇಳಿದ್ದು ನನಗೆ
ಒಳ್ಳೇದು ಒಳ್ಳೇದು. ಅಲ್ಲಿ ನಾಳೆ ಈಗ ನಾನು ತರಲಿಕ್ಕೆ ಬೇಗ ಬರಬೇಕಂತ ಬೆಳಿಗ್ಗೆನೆಲ್ಲ.
ಎರಡು ಜನ ಬೇಕು ಮಾತ್ರ, ನಿಮ್ಗೆ ಒಬ್ಬನಿಗೆ ಆಗುದಿಲ್ಲಲ್ಲ.
ಹಾಂ, ಎರಡು ಜನ ತರುವ. ಹ್ಞೂ ಆಯ್ತು.
ಏನು ಹೇಳ್ತಿ? ಈಚೆ ಕೊಡು.
ಹ್ಞೂ. ನಾಳೆ ಈಗ ಜಾನಕಿ ಮತ್ತು ಗುಲಾಬಿಯನ್ನು ತರ್ತೇನೆ.
ಎಂಥ ಸೆಕೆ, ಮಳೆ.
ಹೆಂಗಸರು ಸಾಕಾಗುದಿಲ್ವಾ?
ಹಾಂ, ನಿನ್ನ ಕೈಯಲ್ಲಿರುವುದು ಎಂತ ಕೂಡ ನನಗೆ ಆಗುದಿಲ್ಲ.
ಹ್ಞೂ,
ಯಾರಿಗೆ ಹೇಳಿದರೆ ಕೆಲಸದವ್ರು ಬರುವುದಿಲ್ಲ.
ಅದು ಹೌದು
ನೀನು ಎರಡು ಮಂದಿಯನ್ನು ಹೆಂಗಸರೇ ಬರಲಿ, ಗಂಡಸರು ಬೇಡ.
ಅಲ್ಲ?
ಹ್ಞೂ, ಏನು ಹೇಳ್ತಿ?
ಹೌದು, ನಾಳೆ ತರ್ತೇನೆ.
ಹಾಂ,
ಎಂತ ಮಾಡುದು, ನಾಳೆದು ನಾನು ಇಲ್ಲ, ನಾಳೆ ಒಳಗೆ ಕೆಲಸ ಆಗಬೇಕು.
ಎಲ್ಲಿ ಹೋಗ್ತಿ? ಹೌದು, ಎಲ್ಲಿ ಹೋಗ್ತಿ ನೀನು ನಾಳೆದು?
ನಾಳ್ದು ನನಗೆ ಒಂದು ಕಡೆ ಇದು ಇದು ಉಂಟು, ನಮಗೆ ನೇಮ ಉಂಟು, ನೇಮ.
ಆದರೆ ನಾಳೆ ಆಗ್ತದೆ ಎಲ್ಲ ಹಾಕ್ಲಿಕ್ಕೆಲ್ಲ?
ನಾಳೆ ಬೇಗ ಬೇಗ ಮಾಡಿಸ್ಬೇಕು, ನಿಂತು ಮಾಡಿಸ್ಬೇಕು ಅವರನ್ನು, ಇಲ್ಲದ್ರೆ ಮಾತಾಡ್ತಾ ಇರ್ತಾರೆ.
ಅವ್ರು ಮಾಡ್ತಾರಾ?
ಹೌದೌದು, ಮಾತಾಡ್ತಾ ಇರ್ತಾರೆ.
ಅವರ ಹಿಂದೆ ನಿಲ್ಬೇಕಲ್ಲ.
ಹೌದೌದು, ಸ್ವಲ್ಪ ಹೊತ್ತು ನೀವು ನಿಲ್ಬೇಕು, ನೀವು ನಿಂತರೆ ಕೆಲಸ ಆಗ್ತದಲ್ಲ. ನೀವು ಕುಡಿದ್ರಾ ಜ್ಯೂಸ್? ಎಳ್ಳು ಜ್ಯೂಸು?
ಒಳ್ಳೆ ಯಾಕೆ?
ಇವತ್ತು ಭಾರಿ ಚಂದ ಕಾಣ್ತೀರಿ ಈ ಡ್ರೆಸ್ಸಲ್ಲಿ.
ಏನು
ಹಾಂ, ಗೊತ್ತೇ ಆಗುದಿಲ್ಲ ರಾಯರು.
ಏನು ಏನು ನನ್ನನ್ನು ಲೈನ್ ಲೈನ್ ಹೊಡೆಯುತ್ತೀರಾ ಏನು?
ಹಾಂ, ಹಾಗೆಲ್ಲ ಅಲ್ಲ, ಇನ್ನು ಮುಂಚೆಯಿಂದ ಹೊಡೆತಾ ಇದ್ದೆ, ಮತ್ತೆ ಏನು ಮಾಡೋದು, ನಿಮಗೆಲ್ಲ ನೀವೆಲ್ಲ ದೊಡ್ಡವರಲ್ಲ, ಹಾಗೆ ಸಿಗ್ಲಿಕ್ಕೆಲ್ಲ.
ಯಾರು ಸಿಗ್ಲಿಲ್ವಾ?
ಹೆಂಡತಿ ಊರಿಗೆ ಹೋಗಿದ್ದಾಳೆ ಘಟ್ಟಕ್ಕೆ.
ಹ್ಞೂ, ಗಟ್ಟದ ಹೆಂಡ್ತಿಯಾ?
ಹ್ಞೂ, ಹೌದೌದು,
ಎಷ್ಟು ಮಕ್ಕಳು?
ಮಕ್ಕಳಾಗಲಿಲ್ಲ.
ಅದೇನು
ಬಾಳೆದೆಲೆ ಎಲ್ಲ ತೆಗೆಯುವ ವಿಷಯ ಮಾತಾಡ.
ಅಲ್ಲಿ ಬಾಳೆದೆಲೆ ಎಲ್ಲ ಉಂಟು, ಅದು ಕಟ್ ಮಾಡಬೇಕೆಲ್ಲ, ಒಣಗಿ ಹೋಗಿದೆ ಅಲ್ಲಿ ಎಲ್ಲ.
ಎಲ್ಲಿ? ಹಾಂ ಹಾಂ.
ಮತ್ತೆ ಬೋರಿದು ಸ್ವಿಚ್ ಆಫ್ ಮಾಡಿದ್ಯಾ? ಬೋರ್ ರನ್ನಿಂಗ್ ಉಂಟಾ?
ಅಯ್ಯೋ ದೇವರೇ, ಬೋರದು ಇದು ಸುತ್ತು ತೆಗಿಲಿಕ್ಕೆಲ್ಲ ಮರ್ತೋಗಿದೆ. ಮಳೆ ಬಂದರೆ ಕಷ್ಟ ಅಲ್ಲ.
ಹಾಂ, ಮತ್ತೆ
ಹ್ಞೂ,
ನಾನು ಹೇಳಿದ ಕಾರಣ ಆಯ್ತಲ್ಲ, ಇದ ಇಲ್ಲದ್ರೆ ತಲೆಯಲ್ಲಿ ಇಲ್ಲ.
ಹೌದು, ಒಂದೊಂದ್ಸಲ ನೆನಪೇ ಆಗುದಿಲ್ಲ.
ಅದ್ಯಾಕೆ ನೆನಪು ಶಕ್ತಿ ಕಮ್ಮಿ?
ಅದು ಏನು ಮಾಡುದು, ಪ್ರಾಯ ಆಗಿದೆಲ್ಲ, ಪ್ರಾಯ ಆದ ಮೇಲೆ ನೆನಪೇ ಇರುವುದಿಲ್ಲ. ನಿಮಗೆ ನೆನಪುಂಟಾ ಅಂತಲ್ಲ?
ನನಗೆ ಸಹ ಕಮ್ಮಿ.
ಅಲ್ಲ,
ಒಂದು ವಸ್ತು ಇಟ್ಟರೆ ನೆನಪೇ ಬರುವುದಿಲ್ಲ.
ಇವತ್ತು ನನಗೊಂದು ಅರ್ಧ ಗಂಟೆ ಬೇಗ ಹೋಗ್ಲಿಕ್ಕುಂಟು.
ಯಾ ಎಲ್ಲಿ ಹೋಗ್ಲಿಕ್ಕುಂಟು?
ನನಗೆ ಸ್ವಲ್ಪ ಅದು ಪೇಟೆಗೆ ಹೋಗ್ಲಿಕ್ಕೆ ಉಂಟು, ಸ್ವಲ್ಪ ಸಾಮಾನು ಕೊಂಡೋಗ್ಲಿಕ್ಕೆ ಉಂಟು ಮನೆಗೆ.
ಹೌದಾ?
ಹ್ಞೂ,
ಬರುವಾಗ ಲೇಟಾಗಿ ಬಂದಿದ್ದೆ ಬೆಳಿಗ್ಗೆ.
ಅದು ಮತ್ತೆ ಅಕ್ಕ ನನ್ನ ನನ್ನ ವಿಷಯ ಗೊತ್ತುಂಟಲ್ಲ, ಬಂದರು ಕೆಲಸ ಎಲ್ಲ ಫಾಸ್ಟ್ ಮಾಡಿ ಬಿಡ್ತೇನೆ ಎಲ್ಲ ಕೆಲಸ.
ಹೌದು, ಅರ್ಧಂಬರ್ಧವೇ ಕೆಲಸ.
ಒಂದು ಒಳ್ಳೆ ಕತೆ ಆಯ್ತಲ್ಲ ಮನೆ. ನೀ ನೀವು ನಿಂತ ಕಾರಣ ನನ್ನ ಕೆಲಸ ಅರ್ಧಂಬರ್ಧ ಆಯಿತು. ನೀವಿದ್ರೆ ಹಾಗೇನೆ, ಎಂತ ಮಾಡುದು, ನಿಮ್ಮನ್ನು ನೋಡುದಾ ಕೆಲಸ ಮಾಡುದಾ ಕನ್ಫ್ಯೂಷನ್ ನನಗೆ.
ಅಲ್ಲ, ನಾನು ಕಲೆ ಕರೆದದ್ದು ಕೆಲಸಕ್ಕೆ, ನನ್ನನ್ನು ನೋಡ್ಲಿಕ್ಕೆಲ್ಲ ಅಲ್ಲ.
ಅದು
ನಾಳೆ ನನಗೆ ತಿಂಡಿ ಮಾಡ್ಲಿಕ್ಕುಂಟು, ಒಳ್ಳೆ ಎಲೆ ಇದ್ರೆ ನನಗೆ ಕೊಡು ಆಯ್ತಾ? ರೊಟ್ಟಿ ರೊಟ್ಟಿ ಮಾಡ್ಲಿಕ್ಕೆ ಒಳ್ಳೇದಲ್ಲ ಎಲೆ?
ಒಳ್ಳೆಯದೆಯಾ? ಹೌದೌದು,
ಅದು ಬೇಡ, ಅದು ಹಾಳಾಗಿದೆ ಎಲ್ಲ.
ಮೇಲೆ ಉಂಟಲ್ಲ ಅದು ಸಾಕಾ ಆ ಎಲೆ?
ಹಾ, ಮೆಲ್ಲ ಮೆಲ್ಲ ಕೆಳಗೆ ಬೀಳ್ಬೋದು.
ಏನು ತಿಂಡಿ ಮಾಡ್ತೀರಿ ಅಮ್ಮ ನಾಳೆ?
ರೊಟ್ಟಿ ಮಾಡಬೇಕು, ಮಕ್ಕಳಿಗೆಲ್ಲ ರೊಟ್ಟಿ ಅಂದರೆ ಭಾರಿ ಇಷ್ಟ.
ಹೌದಾ? ಹಾಂ ಹಾಂ,
ಏನೋ ಚಿಕನ್ ಎಲ್ಲ ಪದಾರ್ಥ ಇದ್ದರೆ ಅದರಲ್ಲಿ ಅವರು ತಿಂತಾರೆ ಒಳ್ಳೆ.
ಹೌದೌದು. ಮುಂಚೆ ನಮ್ಮ ಅಮ್ಮನವರೆಲ್ಲ ಮಾಡ್ತಿದ್ರು, ಈಗ ಯಾರಿಗೆ ಪುರ್ಸೊತ್ತಿಲ್ಲಲ್ಲ.
ಈಗ ಎಲ್ಲಿ ಮಾಡ್ತಾರೆ?
ಬೆಳಿಗ್ಗೆ ಎದ್ದು ಗಂಜಿ ಇದ್ರೆ ಸ್ವಲ್ಪ ಗಂಜಿ ಏನೋ ನಿನ್ನದು ಸಾರಿದ್ರೆ ಅದರಲ್ಲಿ ಊಟ ಮಾಡಿ ಬರುದು.
ಎನ್ ಹೌದು, ಈಗದ ಮಕ್ಕಳು ಗಂಜಿ ಊಟ ಮಾಡುದಿಲ್ಲಪ್ಪ, ತಿಂಡಿ ಬೇಕು ಅವರಿಗೆ.
ಈಗೆಲ್ಲ ಅಲ್ಲ, ನಮಗೆ ಸ್ವಲ್ಪ ಎರಡು ಗಂಜಿ ತಿನ್ನದಿದ್ರೆ ನನಗೆ ಹೊಟ್ಟೆ ಗಟ್ಟಿ ಆಗುದಿಲ್ಲ.
ಅದು ಸಹ ಎಂತ.
ಮತ್ತೆ ಹತ್ತು ಗಂಟೆವರೆಗೆ ಕಾಯ್ಬೇಕಲ್ಲ ಚಾಗೆ.
ಹ್ಮ್ ನಿಮ್ಗೆ ಅಂದ್ರೆ ಕೆಲಸ ಮಾಡ್ಬೇಕಲ್ಲ.
ಹೌದೌದು. ಇದೆಲ್ಲ ಆಗ್ಬೋದಾ?
ಹಾ, ಅಂಥದ್ದೆಲ್ಲ ಬೇಕು.
ಹ್ಞೂ ತಗೊಳ್ಳಿ. ಒಂದು ಇನ್ನೊಂದು ಬೇಕಾ?
ಹ್ಮ್
ಸ್ವಲ್ಪ ಜಾಸ್ತಿ ಮಾಡಿ, ನಾಳೆ ಕೆಲಸದವರು ಇದ್ದಾರಲ್ಲ. ಕೋಳಿ ಸಾರು ಮಾಡ್ತೀರಾ?
ಕೋಳಿ
ಹಾಂ, ಏನು ಚಿಕನ್ ತಂದು ಕೊಡ್ಬೇಕಾ ನಾನು?
ಬೇಡ, ಅದು ನಾನು ಮಗನ ಹತ್ರ ಹೇಳ್ತೇನೆ ತರ್ಲಿಕ್ಕೆ.
ಹಾಂ ಆಯ್ತು.
ಇನ್ನು ನೀನು ತಂದು ಯಾವಾಗ ಮತ್ತೆ ಮನೆಗೆ ಹೋಗುದು?
ಅಲ್ಲ, ನಿಮಗೋಸ್ಕರ ತರೋದು ದೊಡ್ಡ ವಿಷಯ ಅಲ್ಲ, ಸ್ವಲ್ಪ ಲೇಟ್ ಆದರೆ ಬೇಗ ಹೋಗ್ಲಿಕ್ಕೆ ಉಂಟು ಮತ್ತೆ ಇವತ್ತು.
ಈ ತೋಟದಲ್ಲಿ ಸೊಳ್ಳೆ ಎಷ್ಟು ಉಂಟು, ಏಬೋ ಎಂತ ಸೊಳ್ಳೆ ಕಚ್ತದೆ.
ಹೌದೌದು, ಭಯಂಕರ ಸೊಳ್ಳೆ. ಬನ್ನಿ ಹೋಗು.
ನಾಳೆ ಬೇಗ ಬಾ ಆಯ್ತಾ?
ನಾಳೆ ಬೆಳಿಗ್ಗೆ ಬೇಗ ಬರ್ತೇನೆ. ನೀವೊಂದು ಆರೂವರೆಗೆ ಫೋನ್ ಮಾಡಿ ನನಗೆ. ನನಗೆ ಯಾವಾಗಲೂ ಒಂದು ಏಳು ಗಂಟೆವರೆಗೆ ಮಲಗಿ ಅಭ್ಯಾಸ. ಎಚ್ಚರ.
ಮತ್ತೆ ಬರುದು ಯಾವಾಗ ನೀನು?
ಮತ್ತೆ ಅದೇ ನಾಳೆ ಬೇಗ ಹೇಳಬೇಕು. ಈಗ ನೀವು ಫೋನ್ ಮಾಡಿ ಒಂದು ನಾಳೆ.
ಹ್ಮ್ ಬರ್ತೀಯಲ್ಲ, ಯಾಕೆಂದ್ರೆ ಗೊಬ್ಬರ ಮತ್ತೆ ಅವ್ರು ಬೈವರು.
ಹ್ಞೂ, ಇದೆಲ್ಲ ಎಲ್ಲಿ ಇಡಬೇಕು? ಬ್ಯಾಕಲ್ಲಿ ಹಿಂದೆ ಸೈಡ್ ಇಡ್ತೇನೆ.
ಹಿಂದೆ ಹಿಂದೆ ಸೈಡಲ್ಲಿ ಇಡು, ಅಲ್ಲಿ
ಹ್ಞೂ, ಕತ್ತಿ ಕತ್ತಿಕೊಂಡೋಗಿ ಅಮ್ಮ, ಒಳಗಿಟ್ಟು.
ಹಾರೆ ಅಲ್ಲಿ ಇಡು ಆಯ್ತಾ?
ಹಾಂ ಆಯ್ತು. ಕತ್ತಿ ನನ್ನದು ತರಲಿಲ್ಲ. ನಾಳೆ ಕತ್ತಿ ಎಲ್ಲ ಬೇಕಾ?
ಮತ್ತೆ ಹ್ಮ್
ಕೊಟ್ಟು ಬಟ್ಟೆ ಎಲ್ಲ ಉಂಟಲ್ಲ? ಹ್ಞೂ, ನಿನ್ನೆದು ಸಂಬಳ ಆಗ್ಲಿಕ್ಕೆ ಉಂಟು ನನಗೆ ಎರಡು ದಿನದ್ದು. ಓ ಅಮ್ಮ,
ಈಗ ಕೆಲಸದವರಿಗೆ ಸಂಬಳ ಕೊಡ್ಬೇಕಲ್ಲ, ಅವನು ಹೋಗ್ತಾನಂತೆ ಬೇಗ.
ನೀನು ಯಾಕೆ ಬ ಬಂದದ್ದು?
ಅದು ಹಾಗೆಲ್ಲ ನೀವು ಎಂತ ಮಾಡುದು ಅಂತ ನೀವು?
ಹಾ, ಏನು ಮಾಡೋದು? ಏನಿಲ್ಲ, ನಿನ್ನೆ ಸಂಬಳ ಕೊಡ್ಬೇಕಲ್ಲ.
ನೀವು ಇಲ್ಲಿಯೇ ಮಲಗುದಾ?
ಹೌದು, ಯಾಕೆ ನಿನಗೆ?
ಅಲ್ಲ, ನೀವು ಒಬ್ಬರೇ ಅಲ್ಲ, ನೀವು ಒಬ್ಬರೇ ಇದ್ದೀರಲ್ಲ ಅಂತೆ.
ಅಲ್ಲ, ನೀನು ಯಾಕೆ ಒಳಗೆ ಯಾಕೆ ಬಂದದ್ದು ಇಲ್ಲಿ? ಹೊರಗೆ ಕೂತ್ಕೋ.
ನನ್ನನ್ನು ಕರೆದಾಗೆ ಆಯ್ತು, ಬನ್ನಿ ಅಂತ.
ಇಲ್ಲ, ನಿನ್ನನ್ನು ಕರೀಲಿಲ್ಲ, ನೀನು ಹೊರ- ಹೊರಗೆ ಹೋಗು, ಕೂತ್ಕೋ. ಅಲ್ಲ, ಅವನಿಗೆ ಹೊರಗೆ ಕೂತ್ಕೋ ಅಂತ ಹೇಳುವಾಗ ಅವನು ಒಳಗೇನೆ ಬಂದಿದ್ದಾನೆ ಸೀದಾ ಅಂದರೆ ಎಷ್ಟು ಧೈರ್ಯ ಇರಬೇಕು ಅವನಿಗೆ. ಕೆಲಸದವರು ಹೀಗೆ ಮಾಡೋದಾ? ಹ? ಎಂತ ಮಾಡುದು? ಅದು ಪುನಃ ಒಬ್ಬಳೇ ಮಲಗುದಂತ ಕೇಳ್ತಾನೆ. ಇದು ಅವನದು ಸರಿಯಾ ಕೇಳುದಲ್ಲ? ಏನು ಕೆಲಸದವರ ಅವಸ್ಥೆಯ ಕೆಲಸ ನಿಲ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಏನಮ್ಮ ಈಗ ನಾಳೆ ಎರಡು ಜನ ಬೇಕಾ, ಒಂದು ಜನ ಬೇಕಾ?
ಯಾ- ಅಲ್ಲ ನೀ ಅಲ್ಲ, ನೀನು ಒಳಗೆ ಯಾಕೆ ಬಂದದಂತ ಆಗ್ಬೇಕಲ್ಲ.
ಅದು ನನಗೆ ನೀವು ಕರೆದ್ರಿ ಬಾ ಬನ್ನಿ ಅಂತ ಒಳಗೆ.
ಅಲ್ಲ, ನಿನ್ಗೆ ಹೇಳಿದಲ್ಲ ಕೂತ್ಕೋ ಅಂತ ಹೊರಗೆ.
ಅದು ನೀವು ಒಬ್ಬರಲ್ಲೇ ಇರುದು, ಅದಕ್ಕೆ ನಾನು ನಿಮಗೆ ನಿಮಗೆ ಉರುವಾಗಬಾರ್ದಂತ ಬಂದೆ ನಾನು.
ಯಾರು ಹೇಳಿದ್ರು ಒಬ್ಬ ನನ್ನ ಮಗ ಇದ್ದಾನೆ. ಹಾ, ಹತ್ತಿರ ಹತ್ತಿರ ಯಾಕೆ ಬರುದು?
ಅಲ್ಲ, ಹಾಗೆಲ್ಲ.
ಅಲ್ಲಿ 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 ಆ ಚೇರಲ್ಲಿ ಕೂತ್ಕೋ.
ನಿನ್ನೆದು ಸಂಬಳ ಆಗ್ಲಿಕ್ಕೆ ಉಂಟು ನನಗೆ.
ಅಲ್ಲ, ನಿನಗೆ ಒಮ್ಮೆ ಹೇಳಿದ್ರೆ ಸಾಕಾಗುದಿಲ್ಲವ?
ಅಲ್ಲ,
ಹೋಗ ಹೊರಗೆ.
ನಿನ್ನೆದು ಸಂಬಳ ಆಗ್ಲಿಕ್ಕೆ.
ಸಂಬಳ ಕೊಡ್ತೇನೆ, ನೀನು ಒಳಗೆ ಅಂತ ಬರುದು? ನಾನು ಕೊಡುದಿಲ್ವಾ?
ಅಲ್ಲ, ಹಾಗೆಲ್ಲ ನೀವು ಸಿಟ್ಟು ಮಾಡಬೇಡಿ, ನಾನು ನಿಮ್ಗೆ ಏನು ಮಾಡ್ಲಿಲ್ಲಲ್ಲ ನಿನ್ನೆದು.
ಹತ್ತಿರ ಹತ್ತಿರ ಬರುದು ಸರಿಯಾ?
ಹಾ, ಸರಿ ಸರಿ ಸರಿ, ನಾನು ಇಲ್ಲಿ ನಿಲ್ತೇನೆ, ಆಯ್ತು ಕೊಡಿ, ನನಗೆ ಹೋಗಿ ಬೇರೆ ಕೆಲಸ ಉಂಟು. ಉಫ್, ದೇವರೇ, ನಿನ್ನದು ಐನೂರು, ಇವತ್ತಿದು ಐನೂರು. ಒರಿಜಿನಲ್ ನೋಟಲ್ಲ ಇದು. ಮತ್ತೆ ಮೊನ್ನೆದು ಐನೂರು ರೂಪಾಯಿ.
ಮೊನ್ನೆ ನಾಳೆ ನಿನ್ನದು ಗ್ಯಾರಂಟಿ ಸಹ ಇಲ್ಲ ಕೆಲಸ ಬರುದು.
ಹೌದಾ?
ಇವತ್ತು ಬರ್ತಿ, ಎರಡು ದಿವಸ ರಜೆ ಮಾಡಿ ಕೂತ್ಕೊಳ್ತೀನಿ.
ಇವತ್ತು ನೀವು ಒಬ್ಬರಲ್ಲ?
ಅಲ್ಲ, ನೀನು ಎಷ್ಟು ಸಲ ನನ್ನನ್ನು ಕೇಳುದು ಒಬ್ಬರ ಇಬ್ಬರ ಅಂತ? ನಾನು ನನ್ನ ಮಗ ಇದ್ದಾನೆ.
ಹೌದಾ? ನಾನಲ್ಲ, ನಾನು ಮತ್ತೆ ನನಗೇನು ಅರ್ಜೆಂಟ್ ಇಲ್ಲ, ಹೋಗಿ ಸ್ವಲ್ಪ ಹೊತ್ತು ಮಾತಾಡ್ತಾ ಇರುವಂತ.
ಅಲ್ಲ, ಇಲ್ಲಿ ಹತ್ತಿರ ಬಂದೆ ಅಂತ ಮಾತಾಡೋದು ಆಗ್ಬೇಕು.
ಆಯ್ತು, ನಾನು ಹೋಗ್ತೇನೆ. ನಿಮ್ಮಲ್ಲಿ ಹತ್ರ ಬಂದ್ರೆ ನಿಮಗೆ ಹಾಗೆ ಆಗುದು. ಬರ್ತೇನೆ.
ನೀನು ಹೋಗಿ ಇಲ್ಲಿಂದ.
ಇಲ್ಲ, ಚಾನ್ಸ್ ಇತ್ತು, ಎಲ್ಲ ಮಿಸ್ ಆಯ್ತು. ಬರ್ತೇನೆ. ಒಂದು ಕ್ವಾರ್ಟರ್ ಹಾಕ್ಬೇಕು ನಾವು.
ಕೆಲಸವ್ರದ್ದು ಸುಕ್ಕಿ ಅಂತ ಹತ್ತಿರ ಹತ್ತಿರ ಬರ್ತಾನೆ, ಸಂಬಳ ಇದು ಅಂತ ಅವನು ಇಡ್ಬೋದಾ? ಅಲ್ಲ, ಅವನು ಪುನಃ ಕೇಳ್ತಾ ಒಬ್ಬನೇ ಇರುವುದಾ ನೀವು ಅಂತ. ಏನು ಅಹಂಕಾರ ಅವನದ್ದು. ನಾಳೆ ಬರಲಿ, ನಾಳೆ ಬಂದ ಮೇಲೆ ಅವನು ಸರಿ ವಿಚಾರಣೆ ಮಾಡಬೇಕು. ಮಗನ ಹತ್ರ ಹೇಳ್ಬೇಕು ಅವನಿಗೀಗ, ಎಲ್ಲ ಬುದ್ಧಿ ಕಲಿಸ್ಬೇಕು. ಭಾರಿ ಜೋರಿದ್ದಾನೆ ಅವನು. ಅವನು.